ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋದಲ್ಲಿ ನಾನು ಸಾರೀಲಿ ಗೌನ್ ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನಿವಾಗ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಸ್ಯಾರಿಲೇ ಗೌನ್ ಹೊಲಿಬೇಕಾಗಿದ್ದು. ಇದು ಪೈತಾನಿ ಸ್ಯಾರಿ. ಇದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅಂತ ಅವರು ಪಿಕ್ ಕಳಿಸಿದ್ದಾರೆ, ಅದೇ ಥರನೇ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಯಾರಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಗೌನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಮಾಡಿದ ತಕ್ಷಣ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದೇ ಪಿಕ್ ಅವ್ರು ಕಳಿಸಿರೋದು. ಇದಕ್ಕೆ ನಾನು ಅಪ್ಪರ್ ಬಾಡಿಗೆ ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ ಮತ್ತು ಲೋವರ್ ಪಾರ್ಟಲ್ಲಿ ಕ್ರಿಪ್ ಲೈನಿಂಗ್ ತೊಗೊಂಡಿದ್ದೀನಿ. ಸೊ ಅಪ್ಪರ್ ಬಾಡಿಗೆ ಲೈನಿಂಗು 70 ಸೆಂಟಿಮೀಟರ್ ಸಾಕಾಗುತ್ತೆ. ಲೈನಿಂಗ್ ಏನಾದರೂ ನೆರಿಗೆ ಇತ್ತು ಅಂತ ಅಂದರೆ ಒಂದು ಸಲ ಐರನ್ ಮಾಡ್ಕೊಳ್ಳಿ. ಇದನ್ನು ಟೂ ಪಾರ್ಟಲ್ಲಿ ಹಾಕ್ಕೊಂಡು ನಾನು ಡಿವೈಡೆಡ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ಟೂ ಪಾರ್ಟಲ್ಲಿ ಕಟ್ ಮಾಡ್ಕೋಬೇಕು ಫಸ್ಟು. ಅಪ್ಪರ್ ಬಾಡಿಗೆ ಕಾಟನ್ ಲೈನಿಂಗ್ ತೊಗೊಳೋದ್ರಿಂದ ಕಟ್ಟಿಂಗ್ ನೀಟಾಗಿ ಬರುತ್ತೆ ಮತ್ತು ಸ್ವೆಟ್ ಆಗಲ್ಲ. ಸೊ ಕಾಟನ್ ಲೈನಿಂಗನ್ನೇ ಯೂಸ್ ಮಾಡಿ. ನಾನಿಲ್ಲಿ ಫ್ರೇಮ್ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋ ನೀಟಾಗಿ ಕಾಣಿಸ್ಲಿ ಅಂತ. ನಾನಿವಾಗ ಇಲ್ಲಿ ಟೂ ಪಾರ್ಟಲ್ಲಿ ಏನು ಕಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಅದನ್ನು ಡಿವೈಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದು ಮೇಲ್ಗಡೆ ಏನು ಕಾಣಿಸ್ತಾ ಇದೆ ಅದು ಫ್ರಂಟ್ ಪಾರ್ಟು, ಕೆಳಗಡೆ ಇರೋದು ಬ್ಯಾಕ್ ಪಾರ್ಟ್. ಲೈನಿಂಗ್ ಕ್ಲಾತ್ನ ನೀವು ಎಷ್ಟು ನೀಟಾಗಿ ಇಟ್ಕೋತೀರಾ ಅಷ್ಟು ಕಟಿಂಗ್ ನೀಟಾಗಿ ಬರುತ್ತೆ. ನೀವು ಬಟ್ಟೆನ ನೀಟಾಗಿ ಸ್ಟ್ರೇಟಾಗಿ ಇಟ್ಕೋಬೇಕು, ಕ್ರಾಸಲ್ಲಿ ಇಟ್ಕೊಬಾರ್ದು. ಇಲ್ಲಿ ನಾನು ಫಸ್ಟೊಂದು ಲೈನ್ ಹಾಕ್ಕೊಂಡಿದ್ದೀನಿ, ಅದು ಬಟ್ಟೆ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ. ಮತ್ತು ಅರ್ಧ ಇಂಚ್ ಗ್ಯಾಪಲ್ಲಿ ಮೇಲ್ಗಡೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಅಪ್ಪರ್ ಬಾಡಿ ಲೆಂತ್ ಬಂದು 13 ಇದೆ. ಮತ್ತು ಹಾಫ್ ಇಂಚು ಮಾರ್ಜಿನಿಗೋಸ್ಕರ ಹಾಕೋಬೇಕು. ಮೇಲ್ಗಡೆ ಶೋಲ್ಡರ್ ಏನು ನಾವು ಸ್ಟಿಚ್ ಮಾಡ್ತೀವಿ, ಸೊ ಅಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತೊಗೋಬೇಕು. ಕೆಲವೊಬ್ಬರು ಮಾರ್ಜಿನಿಗೆ ಕಾಲು ಇಂಚ್ ಗ್ಯಾಪಲ್ಲಿ ತೊಗೋತಾರೆ, ಸೊ ಅದು ಅಷ್ಟು ಕಂಫರ್ಟೇಬಲ್ ಆಗಲ್ಲ. ನೀವು ಅರ್ಧ ಇಂಚು, ಮುಕ್ಕಾಲು ಇಂಚು, 1 ಇಂಚ್ ತೊಗೊಂಡ್ರೂ ಪ್ರಾಬ್ಲಮ್ ಇಲ್ಲ. ಸೊ ನೀವು ಮಾರ್ಜಿನಿಗೆ ಜಾಸ್ತಿನೇ ತೊಗೊಳ್ಳಿ. ಶೋಲ್ಡರಿಗೆ ಹಾಫ್ ಇಂಚ್ ಸಾಕಾಗುತ್ತೆ. ಇದು ಚೆಸ್ಟ್ ಬಂದು 31 ಇದೆ. ಸೊ 31ನಲ್ಲಿ ನಾನು ಹಾಫ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ 31 ಫುಲ್ ಎದೆ ಸುತ್ತಳತೆ ಅದು. ಸೊ ಅದರಲ್ಲಿ ಹಾಫ್ ಮಾಡಿದಾಗ 15.5 ಬರುತ್ತೆ. ಆ 15.5ಅಲ್ಲಿ ಮತ್ತೆ ಅರ್ಧ ಮಾಡಬೇಕು, ಆಗ 7.75 ಬರುತ್ತೆ. ಬಂದಿರೋ 7.75 ಏನಿದೆ ಅದು ನಮ್ಮ ಚೆಸ್ಟಿನ 1/4 ಪಾರ್ಟ್ ಆಗಿರುತ್ತೆ. ಸೊ ಈಗ ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ 7.75ಗೆ. ಹಾಗೆ 2 ಅಥವಾ 2.5 ಇಂಚಲ್ಲಿ ಮಾರ್ಜಿನನ್ನು ಮಾರ್ಕ್ ಮಾಡ್ಕೋಬೇಕು. ಮಾರ್ಜಿನ್ ಜಾಸ್ತಿನೇ ತಗೊಳ್ಳಿ, ಅಡ್ಜಸ್ಟ್ಮೆಂಟಿಗೆ ಹೆಲ್ಪ್ ಆಗುತ್ತೆ.
ಸೊ ನೆಕ್ಸ್ಟ್ ಈಗ ಶೋಲ್ಡರ್ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು ಶೋಲ್ಡರ್ ಬಂದು 15.5 ಇದೆ. ಸೊ ಅದನ್ನು ಹಾಫ್ ಮಾಡಿದಾಗ 7.75 ಬರುತ್ತೆ. ಸೊ 7.75ಗೆ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಶೋಲ್ಡರ್ ಮೆಜರ್ಮೆಂಟ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್. ಶೋಲ್ಡರ್ ಅಳತೆನ ನಾವು ನೀಟಾಗಿ ತಗೋಬೇಕು, ಮಾರ್ಕಿಂಗು ಅಷ್ಟೇ ನೀಟಾಗಿ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಅಂಡರ್ ಬಸ್ಟ್ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು ಅಂಡರ್ ಬಸ್ಟ್ ಬಂದು 26 ಇದೆ. ಸೊ 26 ಹಾಫ್ ಮಾಡಿದಾಗ 13 ಬರುತ್ತೆ. 13ರಲ್ಲಿ ಮತ್ತೆ ಹಾಫ್ ಮಾಡಬೇಕು, 6.5 ಬರುತ್ತೆ. ಸೊ 6.5 ಇವರ ಅಂಡರ್ ಬಸ್ಟ್. 6.5ಗೆ 1 ಇಂಚ್ ಆ್ಯಡ್ ಮಾಡಬೇಕು, ಯಾಕಂದರೆ ಅದು ಟಕ್ಸಿಗೆ ಹೋಗುತ್ತೆ 1 ಇಂಚು. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ಲೋ ಗೊತ್ತಿಲ್ಲ. ಒಂದು ಕಡೆ ಮಿಕ್ಸರ್, ಇನ್ನೊಂದು ಕಡೆ ಮಳೆ ಬರ್ತಾ ಇದೆ, ತುಂಬ ಡಿಸ್ಟರ್ಬೆನ್ಸ್ ಇದೆ. ನಂಗೆ ಗೊತ್ತಿಲ್ಲ ನಿಮಗೆ ವಾಯ್ಸ್ ನಂದು ಕೇಳಿಸ್ತಾ ಇದೆಯೋ ಇಲ್ಲೋ, ಕ್ಲಾರಿಟಿ ಅಂತೂ ಇರಲ್ಲ. ಇಷ್ಟೊತ್ತಿರಲಿಲ್ಲ, ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ ಮಳೆ. ನಾನೇನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಶೋಲ್ಡರಿಂದ ಅಂಡರ್ ಬಸ್ಟ್ವರೆಗೆ, ಅಲ್ಲಿ ಶೋಲ್ಡರ್ ಮಾರ್ಕಿಂದ ಅಂಡರ್ ಬಸ್ಟ್ವರೆಗೆ ಒಂದು ಲೈನ್ ಹಾಕ್ಕೋಬೇಕು. ನೆಕ್ಸ್ಟ್ ನೆಕ್ ಗ್ಯಾಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನಾನು ನೆಕ್ ಗ್ಯಾಪು 2 ತೊಗೊಂಡಿದ್ದೀನಿ, ಮತ್ತು ಮಾರ್ಜಿನ್ ಒಂದು 1/4 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಶೋಲ್ಡರು ಅಷ್ಟೇ, ಶೋಲ್ಡರು 2.25 ಇಂಚ್ ತೊಗೊಂಡಿದ್ದೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ ಅದು ಮಾರ್ಜಿನಿಗೆ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಆರ್ಮೋಲ್ ಮಾರ್ಕಿಂಗನ್ನು ಮಾಡ್ಕೋಬೇಕು. ಆರ್ಮೋಲ್ ಮಾರ್ಕಿಂಗು ಅಷ್ಟೇ ವೆರಿ ಇಂಪಾರ್ಟೆಂಟ್. ಸ್ಟಿಚಿಂಗಲ್ಲಿ ಎಲ್ಲ ಮಾರ್ಕಿಂಗು ಇಂಪಾರ್ಟೆಂಟೇ. ಸೊ ಆರ್ಮೋಲ್ ನೀಟಾಗಿ ಬಂತು ಅಂದರೆ ಕಂಕುಳಲ್ಲಿ ನೆರಿಗೆ ಅನ್ನೋದು ಬರಲ್ಲ. ನೀಟಾಗಿ ನಾವು ಅದನ್ನು ಮೆಜರ್ಮೆಂಟ್ ಮಾಡಿಕೊಂಡು ತೊಗೋಬೇಕು. ಈ ಆರ್ಮೋಲ್ ಮೆಜರ್ಮೆಂಟ್ ರೂಲ್ಸ್ ಏನು ಅಂತ ಅಂದರೆ, ಚೆಸ್ಟಲ್ಲಿ 6 ಡಿವೈಡೆಡ್ ಬೈ 6 ಮಾಡಬೇಕು. ಸೊ ಎಷ್ಟು ಚೆಸ್ಟ್ ಇರುತ್ತೆ ಅದು ಡಿವೈಡೆಡ್ ಬೈ 6 ಮಾಡಿದಾಗ ಏನು ಬರುತ್ತೆ ಅದು ನಾವೇನು ಆರ್ಮೋಲ್ ಡೌನನ್ನು ತೊಗೋಬೇಕು ಅಷ್ಟು. ಎಲ್ಲರಿಗೂ ಅದು ಸೆಟ್ ಆಗಲ್ಲ ಈ ರೂಲ್ಸು, ಕೆಲವೊಬ್ಬರಿಗೆ ಸೆಟ್ ಆಗುತ್ತೆ. ಸೊ ನನಗಿಲ್ಲಿ 5 ಸಮಥಿಂಗ್ ಬಂದಿದೆ, ನಾನು 5ನೇ ತೊಗೋತೀನಿ. ಯಾಕಂದರೆ ಇವಳು ಚೆಸ್ಟ್ ಅಷ್ಟಿದ್ರೂ ಶೋಲ್ಡರ್ ಆಮೇಲೆ ಆರ್ಮ್ ಹೋಲ್ ರೌಂಡೆಲ್ಲ ಸ್ವಲ್ಪ ವೀಕ್ ಇದ್ದಾರೆ. ಸೊ ನಾನು 5 ತೊಗೊಂಡಿದ್ದೀನಿ. ಮತ್ತು ಇದು ಆರ್ಮ್ ಹೋಲ್ ಗ್ಯಾಪ್ ಏನಿದೆ ಅದು 1.25 ತೊಗೊಂಡ್ರೆ ಸಾಕು. ನೆಕ್ಸ್ಟು ಫ್ರಂಟ್ ನೆಕ್ ಡೀಪನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ನೆಕ್ ಡೀಪ್ 5 ಅಂತ ಹೇಳಿದ್ದಾರೆ, ನಾನು 5 ತೊಗೊಂಡಿದ್ದೀನಿ. ಮತ್ತು ಒಂದು 1/4 ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೆ ತೊಗೊಂಡಿದ್ದೀನಿ. ಇದು ಫ್ರಂಟಲ್ಲಿ ಸ್ಕ್ವೇರ್ ನೆಕ್ ಆಗಿರೋದ್ರಿಂದ ನಾನು ಕೆಳಗಡೆ ಗ್ಯಾಪಲ್ಲಿ 2.5 ತೊಗೊಂಡಿದ್ದೀನಿ. ಈಗ ಸ್ಕ್ವೇರ್ ಶೇಪಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಇದು ಫ್ರಂಟ್ ನೆಕ್ ಏನೋ ನಾವು ಕ್ರಾಸಲ್ಲಿ ಮಾರ್ಕ್ ಬಂದಿದೆ. ಸೊ ನಾವು ಆರ್ಮ್ ಹೋಲ್ ಲೈನನ್ನು ಅಷ್ಟೇ ಸ್ವಲ್ಪ ಕ್ರಾಸ್ ಆಗಿ ತಗೋಬೇಕು. ಹೀಗೆ ಕ್ರಾಸ್ ಆಗಿ ತಗೊಳ್ಳೋದ್ರಿಂದ ಕಂಕಳಲ್ಲಿ ನೆರಿಗೆ ಬರಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ, ಫಿನಿಶಿಂಗ್ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಅಂಡರ್ ಬಸ್ಟ್ ಏನಿದೆ ಅಲ್ಲಿ ಟಕ್ಸ್ ಮೆಜರ್ಮೆಂಟನ್ನು ತೋರಿಸ್ತಾ ಇದ್ದೀನಿ. ಇದು ಓವರಾಲ್ ನಾವೇನು ನೆಕ್ ಗ್ಯಾಪಿಂದ ಹಿಡಿದು ಶೋಲ್ಡರ್ವರೆಗೆ 5.5 ಬಂದಿದೆ. ಸೊ 2.75 ಬಂದಿದೆ. ಸೊ 2.75ಗೆ ನಾವೇನು ಫೋಲ್ಡಿಂಗ್ ಮಾಡಿರ್ತೀವಿ ಅಲ್ಲಿಂದ ಮಾರ್ಕ್ ಮಾಡ್ಕೋಬೇಕು. 1 ಇಂಚಿಗೆ 1 ಇಂಚು ಟಕ್ಸ್ ಹಿಡಿಬೇಕು. ಫ್ರಂಟಲ್ಲೂ ಅಷ್ಟೇ ಬ್ಯಾಕಲ್ಲೂ ಅಷ್ಟೇ ನೀಟಾಗಿ ಕಪ್ಸ್ ನೀಟಾಗಿ ಕುತ್ಕೊಳ್ಳುತ್ತೆ. ಟಕ್ಸ್ ಲೆಂತ್ ಬಂದು ನಾನು 4.5 ಇಟ್ಟಿದ್ದೀನಿ. ಇವಾಗ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾವೇನು ಆರ್ಮ್ ಹೋಲು ಬ್ಯಾಕ್ ಪಾರ್ಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಆವಾಗ 1.25 ಗ್ಯಾಪಲ್ಲಿ. ಸೊ ಅದಕ್ಕಿಂತ ಮತ್ತೆ ಒಳಗಡೆ ಅರ್ಧ ಇಂಚ್ ತೊಗೊಂಡು ಫ್ರಂಟ್ ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ನಾನು ಇಲ್ಲಿ ಬರೆದಿದ್ದೀನಿ, ಮೇಲ್ಗಡೆ ಇರೋದು ಫ್ರಂಟ್ ಪಾರ್ಟು, ಕೆಳಗಡೆ ಇರೋದು ಬ್ಯಾಕ್ ಪಾರ್ಟು. ಲೈನಿಂಗ್ ಬಟ್ಟೆ ಏನಿರುತ್ತೆ ಅದನ್ನು ಸರಿದಾಡಿಸ್ಬೇಡಿ, ನೀಟಾಗಿ ಇಟ್ಕೋಬೇಕು. ಈಗ ನೆಕ್ಸ್ಟ್ ಏನು ಅಂತ ಅಂದರೆ, ನಾವೇನಿಲ್ಲಿ ಫಿಟ್ಟಿಂಗ್ ಮಾಡ್ತೀವಿ ಮಾರ್ಜಿನ್ ಸೈಡು, ಅಂದರೆ ಲೋವರ್ ಪಾರ್ಟನ್ನ ಅಟ್ಯಾಚ್ ಮಾಡಿದ ತಕ್ಷಣ ಅದು ನಾವೇನು ಸ್ಟ್ರೇಟ್ ಲೈನ್ ತೊಗೊಂಡಿರ್ತೀವಿ, ಹಾಗೆ ಸ್ಟ್ರೇಟ್ ಲೈನ್ ಇಟ್ಕೊಂಡೆ ಕಟ್ ಮಾಡಿದಾಗ ನಾವು ಬಾಟಮ್ ಪಾರ್ಟನ್ನು ಹಚ್ಚಿದಾಗ ಅದು ಇಳಿದು ಬಂದಂಗೆ ಕಾಣಿಸುತ್ತೆ. ಸೊ ಹಾಗೆ ಮಾಡಬಾರ್ದು. ನಾವು ಸ್ಟ್ರೇಟ್ ಕಟ್ ಮಾಡ್ಕೊಂಡಾಗ ಅದು ಇಳಿದು ಈ ಕಡೆ ಒಂಥರ ಕ್ರಾಸ್ ಆಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಾವು 1/4 ಇಂಚು ಮೇಲ್ಗಡೆ ಕಟ್ ಮಾಡ್ಕೋಬೇಕು. ಇದು ಇಂಪಾರ್ಟೆಂಟು, ಎಲ್ಲರೂ ಈ ರೂಲ್ಸನ್ನು ಫಾಲೋ ಮಾಡಿ. ಗೌನು ವಿಯರ್ ಮಾಡಿದಾಗ ನಾವೇನು ಫ್ರಂಟ್ ಪಾರ್ಟಲ್ಲಿ ಹೊಲಿದಿರ್ತೀವಿ ಅಲ್ಲ ಮಾರ್ಜಿನ್ ಸೈಡ್, ಅದು ನೀಟಾಗಿ ಕಾಣಿಸುತ್ತೆ, ಒಂದು ಸ್ಟ್ರೇಟ್ ಲೈನ್ ಥರ ಕಾಣಿಸುತ್ತೆ. ನೀವು ಹೀಗೆ ಸ್ಟ್ರೇಟ್ ಲೈನ್ ಇಟ್ಟೇ ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡಿದಾಗ, ಬಾಟಮ್ ಪಾರ್ಟ್ ಅಟ್ಯಾಚ್ ಮಾಡಿದಾಗ ಅದು ಇಳಿದು ಬಂದಂಗೆ ಕಾಣಿಸುತ್ತೆ. ಸೊ ಅದನ್ನು ಮಾಡಬೇಡಿ. ಈಗ ನೋಡಿ, ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ಸೊ ಬ್ಯಾಕ್ ಪಾರ್ಟ್ ಕಟಿಂಗ್ ನಾನು ತೋರಿಸಿಲ್ಲ, ಇದು ಮೋಸ್ಟ್ಲಿ ಅದ್ರ ಡೀಪ್ ನಾ ತೋರಿಸ್ತಾ ಇದ್ದೀನಿ. 6.5 ಇದೆ. ಸೊ 6.5ಗೆ ನಾನು ಬ್ಯಾಕ್ ಏನು ನೆಕ್ ಡೀಪ್ ಏನಿದೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಸ್ಲೀವ್ಸ್ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಇದು ಸ್ಲೀವ್ಸ್ ಪಫ್ ಸ್ಲೀವ್ಸ್ ಇದೆ. ಹಾಫ್ ಪಫ್ ಸ್ಲೀವ್ಸ್ ಬಂದು ನೆಕ್ಸ್ಟ್ ಒಂದು ಬಾರ್ಡರ್ ಬರುತ್ತೆ ಅಲ್ಲ, ಆ ಥರ ಇದೆ. ಸೊ ಈಗ ನಾವೇನು ಮಾಡಬೇಕು ಅಂದರೆ ಒಂದು ಲೈನ್ ಹಾಕ್ಕೋಬೇಕು, ಸ್ಟ್ರೇಟ್ ಲೈನು. ಬಟ್ಟೆ ಕ್ರಾಸ್ ಇರುತ್ತೆ, ಸೊ ಕ್ರಾಸ್ ಕಟ್ಟಿಂಗ್ ಆಗೋಗುತ್ತೆ. ಆಮೇಲೆ ಅದು ಏನು ನಾವೇನು ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಳಕ್ಕೆ ಹೋಗ್ತೀವಿ ಅದು ನೀಟಾಗಿ ಬರಲ್ಲ. ಸೊ ಒಂದು ಮಾರ್ಜಿನ್ ಅಂತ ಹಾಕ್ಕೊಳ್ಳೇಬೇಕು. ನೋಡಿ, ಅಲ್ಲಿ ನಾನು ವೇಸ್ಟ್ ಬಟ್ಟೆ ಕಟ್ಟಿಂಗಿಗೆ ನಾನು ಮಾರ್ಜಿನ್ ಹಾಕೋತಾ ಇದ್ದೀನಿ. ಹಾಗೆ ಒಂದು 1/4 ಇಂಚ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಪ್ಲೇಸ್ ಬಿಟ್ಕೊಂಡು ಇನ್ನೊಂದು ಮಾರ್ಕಿಂಗ್ ಮಾಡ್ಕೋಬೇಕು. ಅಂದರೆ ಅಲ್ಲಿ ಸ್ಲೀವ್ಸ್ ನಾವು ಏನು ಒಳಗಡೆ ಹಿಡಿತೀವಲ್ಲ ಅದಕ್ಕೆ ಹೋಗುತ್ತೆ. ಇದು sleeves may be total sleeves 9 or 9.5 ಇದೆ. ನಾನಿಲ್ಲಿ 5.5ಅಲ್ಲಿ ಪಫಿಗಂತ ತೊಗೋತಾ ಇದ್ದೀನಿ. ಸೊ ನಾನು ಇದು ಕಟಿಂಗ್ ಮಾಡ್ಕೊತಾ ಇರೋದು ಪಫಿಗೆ. ನೆಕ್ಸ್ಟ್ ನಾನು ಮುಂದ್ಗಡೆ ಅದು ಬಾರ್ಡ್ರನ್ನ ಅಟ್ಯಾಚ್ ಮಾಡ್ತೀನಿ. ಸ್ಲೀವ್ಸ್ ಅಟ್ಯಾಚ್ಮೆಂಟಿಗೆ ನಾನು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊ 5.5 ಇಂಚು ಉದ್ದ, ಆಮೇಲೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೀನಿ. ಈಗ ನಾವೇನು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿರ್ತೀವಿ ಅಲ್ಲಿಂದ ಒಂದು ಸ್ಟ್ರೇಟ್ ಲೈನನ್ನು ನಾವು ಎಳ್ಕೋಬೇಕು. ಆ ಸ್ಟ್ರೇಟ್ ಲೈನ್ ಎಳೆದಿದ್ದರಿಂದ 3 ಇಂಚಿಗೆ ಒಂದು ಮಾರ್ಕಿಂಗ್ ಮಾಡಿಕೊಂಡು ಒಂದು ಲೈನ್ ಹಾಕೋಬೇಕು. 3, 3.5 ತೊಗೋಬೋದು. ಶಾರ್ಟ್ ಸ್ಲೀವ್ ಇತ್ತು ಅಂತಂದರೆ 2, 2.5 ತೊಗೊಳ್ಳಿ, ನೋ ಪ್ರಾಬ್ಲಮ್. 3 ತೊಗೊಂಡ್ರೆ ಸ್ವಲ್ಪ ಉದ್ದ ಬರುತ್ತೆ. ಈಗ ನಾವೇನಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಅಲ್ಲಿ ಒಂದು ಸಣ್ಣಕ್ಕೆ ಮಾರ್ಕ್ ಮಾಡಿಕೊಂಡು ಆರ್ಮ್ ಹೋಲಿನ ಏನು ಸುತ್ತಳತೆ ಇದೆ ಅದರ ಅರ್ಧದಷ್ಟು ತೊಗೋಬೇಕು. ಆಮೇಲೆ ಇಲ್ಲಿ ನಾನು ಫೋಲ್ಡಿಂಗ್ ಮಾಡಿದ್ದೀನಲ್ಲ ಕ್ಲಾತ್, ಅಲ್ಲಿಂದ 1.5 ಇಂಚಿಗೆ ತೊಗೋತಾ ಇದ್ದೀನಿ. ಯಾಕಂದರೆ ಆರ್ಮ್ ಹೋಲು ಸಣ್ಣ ಇದೆ, 14 ಮೇ ಬಿ 14 ಇದೆ. ಸೊ ನಾನು 1.5 ಇಂಚಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ನೀವು 2, 2.5 ತೊಗೋಬೋದು, ಅದಕ್ಕಿಂತ ಜಾಸ್ತಿ ತೊಗೋಬೇಡಿ ಆ curve. Next front part back part ಒಂದೇ ಸಲ ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚು, ಹಾಫ್ ಇಂಚ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಅಂದರೆ ಮುಕ್ಕಾಲು ಇಂಚುವರೆಗೂ ಮಾರ್ಕಿಂಗ್ ಮಾಡ್ಕೋಬೋದು. ಸೊ ವೀಕ್ ಇದ್ದವರಿಗೆ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟ್ ಹಾಫ್ ಇಂಚ್ ಸಾಕಾಗುತ್ತೆ. ತುಂಬ ಫ್ಯಾಟ್ ಇದ್ದವರಿಗೆ ಒಂದು ಮುಕ್ಕಾಲು ಇಂಚ್ ಗ್ಯಾಪಲ್ಲಿ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ಸ್ಲೀವ್ಸ್ ಕಟ್ಟಿಂಗ್ ಆಗಿದೆ. ಇದಿಷ್ಟು ಪಫ್ ಸ್ಲೀವ್ ಏನು ಬರುತ್ತೆ ಅದಕ್ಕೋಸ್ಕರ ಕಟ್ಟಿಂಗ್ ಮಾಡ್ಕೊಂಡಿರೋದು. ಇದು ಕ್ರಿಪ್ ಲೈನಿಂಗು ಬಾಟಮ್ ಪಾರ್ಟಿಗೆ ಅಟ್ಯಾಚ್ ಮಾಡೋದಕ್ಕೆ. ಸೊ ಇವಾಗ ನಾನು ಬಟ್ಟೆ ಹಾಕೋತಾ ಇದ್ದೀನಿ. ಇದು ನಾನು ಡಬಲ್ ಫೋಲ್ಡಲ್ಲಿ ಕ್ಲಾತನ್ನು ತೊಗೊಂಡಿದ್ದೀನಿ. ಮತ್ತು ಇದನ್ನು 4 ಫೋಲ್ಡ್ ಮಾಡಿ ಹಾಕೋಬೇಕು. ನಾನು ಬಾಟಮ್ ಪಾರ್ಟ್ ಲೈನಿಂಗನ್ನು ಸಿಂಗಲ್ ಪೀಸಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ, ಅಂಬ್ರೆಲ್ಲಾ ಕಟ್ಟಿಂಗಲ್ಲಿ ಕಟ್ಟಿಂಗ್ ಮಾಡ್ಕೋತಾ ಇಲ್ಲ. ನೀವು ಹಾಗೆ ಮಾಡ್ಬೋದು, ಸಿಂಗಲ್ ಪೀಸಲ್ಲಿ ಕಟ್ಟಿಂಗ್ ಮಾಡ್ಕೋಬೋದು. ತುಂಬ ವೈಡ್ ಬೇಕು ಅಂತಂದರೆ ನೀವು ಅಂಬ್ರೆಲ್ಲಾ ಕಟ್ಟಿಂಗ್ ಮಾಡ್ಕೋಬೋದು. ಇಲ್ಲಿ ಮೇಲ್ಗಡೆ ನಾನು ಸಾರಿ ಬಟ್ಟೆ ಏನಿದೆ ಅದನ್ನು ಪ್ಲೇಟಿಂಗ್ಸಲ್ಲಿ ಕೊಡೋದ್ರಿಂದ ಒಳಗಡೆ ಲೈನಿಂಗ್ ಬಟ್ಟೆನ ನಾನು ಸಿಂಗಲ್ ಪೀಸಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಏನು ಕರ್ವ್ ಮಾಡಿದ್ದೀನಲ್ಲ ಹಾಗೆ ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಲೈನಿಂಗ್ ಹಚ್ಚಿದ ಮೇಲೆ ಇಳಿದು ಬರಲ್ಲ, ಸೊ ಒಂದು ಕರ್ವಲ್ಲಿ ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಕಟ್ಟಿಂಗ್ ಆದಮೇಲೆ ಈ ಥರ ಕಾಣಿಸುತ್ತೆ. ಮೇಲ್ಗಡೆ ಕಾಣಿಸ್ತಾ ಇರೋದು ಅಪ್ಪರ್ ಪಾರ್ಟ್, ಕೆಳಗಡೆ ಇದು ಕಾಲ ಹತ್ರ ಬರುತ್ತಲ್ಲ ಆ ಥರ.
ಇದು ಸಾರಿದು ಸೆರಗಿನ ಭಾಗ. ಇಲ್ಲಿ ನಾನು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೋತೀನಿ. ಡಿಸೈನ್ ಚೆನ್ನಾಗಿದೆ ಅಲ್ವಾ? ಸೊ ಇದನ್ನು ಫ್ರಂಟ್ ಪಾರ್ಟಿಗೆ ಹಾಕೋತೀನಿ. ಇದು ಸಾರಿ ಲೆಂತು 44, 43 ಸಮಥಿಂಗ್ ಇದೆ. ನಾನಿಲ್ಲಿ ಮೇಲ್ಗಡೆ ಬಾರ್ಡ್ರು ಕಟ್ ಮಾಡಿಕೊಂಡು ಕಾಲ ಹತ್ರ ಹಚ್ಕೋತಾ ಇದ್ದೀನಿ. ಯಾಕಂದರೆ ಮೇಲ್ಗಡೆ ಮತ್ತು ಕೆಳಗಡೆ ಸೇಮ್ ಮೆಜರ್ಮೆಂಟಲ್ಲಿ ಬಾರ್ಡರ್ ಇದೆ. ಸೊ ನಾನು ಇದು ಕೆಳಗಡೆ ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಹಾಗೆ ಸ್ಟಿಚ್ ಮಾಡ್ಕೊತೀನಿ. ಡಿಸೈನ್ ಮ್ಯಾಚಿಂಗ್ ಆಗೋ ಥರ ನೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆ ಸ್ವಲ್ಪ ಬಟ್ಟೆನ ಫೋಲ್ಡ್ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಹೀಗೆ ಸ್ಟಿಚ್ ಮಾಡ್ಕೋಬೇಕು. ಇದು ಬ್ಯಾಕ್ ಪಾರ್ಟು, ಅಲ್ಲೆಲ್ಲ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಫೈನಲ್ ಲುಕ್ ನಾನು ತೋರಿಸ್ತಾ ಇದ್ದೀನಿ. ಇದು ಸ್ಟಿಚ್ಚೆಲ್ಲ ಆದಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ಪ್ಲೇಟಿಂಗ್ಸ್ ಕೊಟ್ಟಿದ್ದೀನಿ, ಸಿಂಗಲ್ ಪ್ಲೇಟಿಂಗ್. ಕೈಯು ಸ್ಲೀವ್ ಅಷ್ಟೇ, ಪಫ್ ಸ್ಲೀವು, ಅದಕ್ಕೆ ಒಂದು ಬಾರ್ಡರ್. ಇದು ಆ್ಯಕ್ಚುಲಿ ಕಸ್ಟಮರ್ ಹಾಕಿ ತೋರಿಸಿರೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ನಾನು ಹಾಕೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching my video.